ತುಂಬ ಇಷ್ಟಪಟ್ಟು ಬೆಳೆಸಿರೋ ತೋಟ ನಾನಿದು.
ಹ್ಞೂ, ಎಷ್ಟು ಮರ ಇರೋದು ತೆಂಗಿನ ಮರ?
ಇನ್ನೂರೈವತ್ತು ನೋಡ,
ಹಾಂ, ಇನ್ನೂರೈವತ್ತು ತೆಂಗಿನ ಮರ. ಎಷ್ಟು ಎಕರೆ ಟೋಟಲ್ಲು?
ನಾಲ್ಕು ಎಕರೆ ಇದೆ. ಎರಡು ಎಕರೆ ಹಾಕಿದ್ವಿ ಬಾಳೆ.
ಎರಡು ಎಕರೆ ಬಾಳೆ ಚೆನ್ನಾಗಿ ಬಂದೈತೆ.
ಅದೇ ಮಣ್ಣು ಎಳ್ದಿದ್ನಲ್ಲ,
ಎಷ್ಟು? ಹಾಂ.
ರೋಟ್ರಿ ಹೊಡೆದ್ರೆ ಸಮಕ್ಕೆ ಬರೋದಿಲ್ಲ ಅಂತ.
ಹ್ಞೂ
ಈ ಮೇಲೆ ಇಲ್ಲಿ ಗುಡ್ಡೆ ಇದೆ ನೋಡಿ, ಇದರ ನೇಗ್ಲಲ್ಲಿ ಹೊಡೆದಿದ್ರೆ ಚೆನ್ನಾಗಿ ಬರ್ತಿತ್ತು ಅಂತ.
ಹ್ಞೂ
ಅದಕ್ಕೆ ನೇಗಿಲು ತಗೊಂಬ ಅಂತ ಇದ್ದೆ.
ಬಾಳೆ ಇದೆಲ್ಲ ರೋಟ್ರಿ ಹೊಡಿಬೇಕಂದ್ರೆ ಸ್ವಲ್ಪ ಪೈಪೆ ತಕ್ಬೇಕಣ್ಣ ಇದು.
ಅವೆಲ್ಲ ಎತ್ತಾಕ್ತೀನಿ
ಏ ಹ್ಞೂ
ಈಗ. ಅಲ್ಲಿ ತಿರ್ಕೊಲ್ತಲ್ವಾ?
ಅವು ಆರಾಮಾಗಿ ತಿರ್ಗಿಸ್ತೀನಿ.
ಹಾಂ
ಹಿಂಗೆ ಬಂದ್ಬಿಟ್ಟು ಹಿಂಗೆ ರಿವರ್ಸ್ ಹೋಗಿ ಹಿಂಗೆ ತಗೊಂಡು ಹಿಂಗೆ ಹೋಗಿ ಮತ್ತೆ ರಿವರ್ಸಲ್ಲಿ ಬರ್ತೀನಿ ಇಲ್ಲಿಗೆ.
ಹ್ಞೂ ಅದಕ್ಕೆ ಹೇಳಿದ್ದು ನಾನು ದೊಡ್ಡ ಟ್ಯಾಕ್ಟ್ರಲ್ಲಿ ಹೊಡ್ಸ್ಬೇಕು ಅಂದ್ಬಿಟ್ಟು ಹದಿನೈದು ಹೊಡ್ಸ್ದೆ.
ಹ್ಞೂ
ಮಿನಿ ಟ್ಯಾಕ್ಟ್ರಲ್ಲಿ ಹೊಡ್ಸೋಣ ಅಂದ್ಬಿಟ್ಟು.
ನನ್ನ ನಂಬರ್ ಯಾರು ಕೊಟ್ಟಿದ್ದು ನಿಮಗೆ?
ಹೊಸಕೋಟೆ ಯೋಗಿ ಅಂತ.
ಹೊಸಕೋಟೆ ಯೋಗೇಶ, ನನ್ನ ಫ್ರೆಂಡ್ ಅವನು, ಕ್ಲಾಸ್ಮೇಟು.
ಹೌದಾ?
ಚೆನ್ನಾಗಿ ಗೊಬ್ಬರ ಹಾಕಿದ್ದೀರಿ ಅಣ್ಣ. ಎಷ್ಟು ತಿಂಗಳು ಬಾಳೆ ಇದು?
ಕಡೆ ಗೊಬ್ಬರದಲ್ಲಿ ಜಾಸ್ತಿ ಬೆಳೆಸಿರೋದು ನಾನು.
ಹಾಂ, ಬನ್ನಿ.
ಅದಕ್ಕೆ ಹದಿನೈದು ಮೂಟೆ ಹಾಕಿದ್ದೀನಿ ಅಷ್ಟೇ.
ಹಾಂ,
ಇದು ನ್ಯಾಚುರಲ್ ಫಾರ್ಮ್ ಮಾಡಬೇಕು ಅಂತಲೇ ನನ್ನ ಇದು.
ನಿಜ ಸಾವು.
ಈ ಗುದ್ಮಟ್ಟೆ ಎಲ್ಲ ಅಡಕೆ ಇದಕ್ಕೆ ಮಣ್ಣು ಎಳ್ಸಿರೋದು.
ಹಾಂ ಹ್ಞೂ
ಒಂದು ಔಷಧಿ ಸ್ಪ್ರೇ ಮಾಡಿಲ್ಲ ಇಲ್ಲಿ ಗಂಟ.
ಮಾಡಬಾರ್ದು, ಭೂಮಿಲಿ ಫಲವತ್ತತೆ ಹಾಳಾಯ್ತದೆ.
ಈಗ ಔಷಧಿ ಕಂಬಳಿ ಹುಳದ ಕತೆ ಹಿಂಗೆ ಎಲೆ ಎಲ್ಲ ಕಟ್ ಮಾಡಿರೋದು ಹೌದು, ಅದರಿಂದಲೇ ಕಂಬಳಿ ಹುಳ ಹತ್ಕೊಟ್ಟಿದ್ದಕ್ಕೆ.
ಹಾಂ, ಯಾವಕ್ಕೆ ಗಿಡಕ್ಕೆ ತೋರಿಸಿ, ಯಾವ್ದು ನೋಡೋದ?
ಹ್ಞೂ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಈ ಥರ ಕಂಬಳಿ ಹುಳ ಎಲ್ಲ ಇದೆ.
ಓ, ಹಿಂಗೆ ಬಂದರೆ ಎಲ್ಲನೇ ಕಟ್ ಮಾಡಿಬಿಡ್ತೀರಾ?
ಅದು ಹುಳ ಹೋಗಿಸ್ಬೇಕಲ್ಲ,
ಹಾಂ,
ಅದು ಬಿಟ್ಟರೆ
ಅದು ಕಟ್ ಮಾಡಿಬಿಟ್ಟು ಏನು ಮಾಡ್ತೀರಿ?
ಏನು ಸು ಊತಾಕೋದು ಇಲ್ಲ.
ಮಣ್ಣು ಮುಚ್ಬಿಡಿ.
ಹ್ಞೂ
ನಮ್ಮದು ಉಪ್ನಳ್ಳಿ ಸೊಪ್ಪಲ್ಲಿ ಈ ಥರ ಬರ್ತದೆ, ಅದು ಜನ್ವರಿಲಿ ಜಾಸ್ತಿ.
ಹಾಂ ಹಾಂ ನಮ್ಗೆ ಈಗಲೂ ಜಾಸ್ತಿ ಇಲ್ಲಿ ಕಂಬಳಿ ಹುಳ.
ಅವಾಗ ಹ್ಞೂ, ಏನು ರೇಷ್ಮೆ ಹುಳು ಥರ ಚಾಕಿ ಮಾಡ್ಬಿಟ್ಟವೆ.
ಇನ್ನು ಜಮೀನಲ್ಲೇ ಮನೆ ಮಾಡಿದ್ದೀರಾ?
ಜಮೀನಲ್ಲಿ ಒಂದು ಮನೆ ಐತೆ, ಊರಲ್ಲೂ ಎರಡು ಮನೆ ಐತೆ.
ರೇಷ್ಮೆ ಒಳಗೆ ರೇಷ್ಮೆ ಒಳಗ?
ಹ್ಞೂ, ಇವಾಗ ಹೋದ ವರ್ಷ ಕಟ್ಸಿದ್ದು ರೇಷ್ಮೆ ಮನೆ.
ಹ್ಞೂ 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 ಇನ್ನೇನು ಬೇಸಾಯ ಮಾಡಿರಿ ನೀವು?
ಕಾವೇರಿ ನದಿ ಸೂಪರ್ ಆಗೈತೆ ಮಾತ್ರ ನೀರು.
ಹ್ಞೂ ಇಷ್ಟು ಹೈಟ್ ಬರುತ್ತೆ ನೀರು.
ಹಾಂ, ಇಷ್ಟು ಬಂದರೆ ನೂರ ಇಪ್ಪತ್ನಾಲ್ಕು ಕಡೆ ಐತೆ ಕೆ ಆರ್ ಎಸ್ ಎಲ್ ಅಂತನಾ?
ಇಲ್ಲ, ಇಷ್ಟು ಬರ್ಬೇಕು ಇನ್ನು. ಮೂರು ಅಡಿ ಕಮ್ಮಿ ಮಾಡೋಣ, ಇನ್ನು ಮೂರು ಅಡಿ ಬರಬೇಕು.
ಇನ್ನು ಮೂರು. ಹಾಂ, ಎಲ್ಲ ತಮಿಳ್ನಾಡಿಗೆ ಹೋಯ್ತಾ ಇದೆ. ಅಲ್ಲಿ
ಫುಲ್ ಮಾಡಿದ್ದ, ಈಗ ಕಡಿಮೆ ಮಾಡೋದು.
ಅದು ಸಮುದ್ರಕ್ಕೆ ಹೋಗಿ ವೇಸ್ಟ್ ಆಯ್ತಾ ಇದೆ.
ಹ್ಞೂ ಅಂದರೆ ಇನ್ನೂ ಪ್ರವಾಹ, ಇನ್ನೂ ಮಳೆ ಬರೋ ಟೈಮ್ ಐತಲ್ಲ, ಮತ್ತೆ ಅವನು ಈಗಲೇ ನೆಕ್ಸ್ಟ್ ತಿಂಗಳು ಇಟ್ಕೊತಾನೆ.
ಹಾಂ. ಹ್ಞೂ,
ಜಾಸ್ತಿ ಆಗ್ಬಿಟ್ಟದಿಲ್ಲ.
ಉಳಿಸ್ಬೇಕು.
ಆ ಸತ್ಯದಿಂದ ಕವಳಿಗಳು ಜಾಸ್ತಿ ಆಯ್ತಾರದು. ಇನ್ನು ಕೀಳೋದಾದ್ರೆ ಆಳ್ಗಳ ಕೈಲಿ ಎಷ್ಟು ಕೆಲಸ ಇದೆ.
ಏ ಹೊಸಿ ಖರ್ಚಾಗದ.
ಹ್ಞೂ ಇಲ್ಲಿ ಹೊಡಿಬೋದಲ್ವಾ?
ಎಲ್ಲಿ ಅವು ಹೊಡಿಬೋದು, ಹೊಡ್ಕೊಡ್ತೀನಿ.
ಹ್ಞೂ
ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಸ್ಪೇಸ್ ಕೊಡಬೇಕಾಯ್ತು ಗಾಡಿ ತಿರ್ಕೊಳ್ಳೋಕ್ಕೆ. ಇಲ್ಲಿ ಕೊಟ್ಬಿಟ್ಟಿದ್ದೀರಿ.
ನಿಂಗೆ ಎಲ್ಲಿ ತಿರ್ಕೋಬೇಕು ಅನ್ಸ್ತು ಅಲ್ಲಿ ತಿರ್ಕೋ,
ಅದೆಲ್ಲಿ ಜಾಸ್ತಿ ಗಿಡ ಇಲ್ವಲ್ಲ, ಗ್ಯಾಪ್ ಜಾಸ್ತಿ ಐತಲ್ಲ, ಇಲ್ಲೇ ತಿರ್ಕೋಬೋದು ಹಿಂಗೆ.
ಅಂತ ತಿರ್ಕೋ.
ಇಲ್ಲ ಐಕಿಲ್ಲ, ಇಲ್ಲಿ ಮೂರಡಿ ಇದೆ ಅಷ್ಟೇ.
ಇಲ್ಲಿ ಏನಾಯ್ತು ಅಂದರೆ ಇದು ಹೊಳೆ ಮಗ್ಲಲ್ವಾ, ಆ ಕಡೆಗೆ ಬಾಕಳತ್ತೆ ಅಂದ್ಬಿಟ್ಟು ಸ್ವಲ್ಪ ಹತ್ರ ನೆಟ್ಬಿಟ್ಟಿನಿ.
ಹಾಂ, ಬಿಡಿ ಬಿಡಿ, ಒಳ್ಳೆ ಕೆಲಸ.
ಎಲ್ಲ ತಾವು ಇಲ್ಲ, ಎಲ್ಲ ಒಂದೊಂದು ತಾವು ನೋಡು. ಅಲ್ಲಿ ಜಾಗ ಅದೇ,
ಮತ್ತೆ ರಿವರ್ಸ್ಗೆ ಹೋಗಿ ಹಿಂಗೆ ತಗೋಬೇಕು.
ಈಗ ಇಲ್ಲಿ ಜಾಗ ಅದ ನೋಡು, ಇಲ್ಲಿ ತಿರ್ಕೋಬೋದು.
ಹ್ಞೂ, ಇಲ್ಲಿ ಬರ್ಬೋದು, ಇಲ್ಲಿ ಬಂದು ಹಿಂಗೆ ರಿವರ್ಸಾಗಿ ಬರ್ಬೋದು.
ಇಲ್ಲ ಇಲ್ಲೆಲ್ಲ ತಾವು ಹಂಗೆ ಎಲ್ಲ ಒಂದೊಂದು ತಾವು ಹಂಗೆ ಮಾಡ್ಬಿಟ್ಟಿನಿ ನಾನು ನೆಟ್ಟಿದ್ದು.
ಹ್ಞೂ, ಆಯಿತು. ಏಲಕ್ಕಿ ಇವಾಗ ಎಷ್ಟೈತೆ ಕೆ ಜಿ?
ರೈಟಾ?
ಹ್ಞೂ
ಏನು ಐವತ್ತು ರೂಪಾಯಿ ಹೇಳ್ತಿದ್ರು ಕಾಯಿ,
ಹ್ಞೂ ಹ್ಞೂ
ಮೊನ್ನೆ ಎಂಬತ್ತು ರೂಪಾಯಿ ಇದೆ
ಇದು.
ಇದು.
ಹ್ಞೂ,
ಅಂದರೆ ಇದು ನೆರಳಲ್ಲಿ ಒಂದು ತಿಂಗಳು ಜಾಸ್ತಿ ಬೇಕಂತೆ.
ಬೇಗ.
ಓಹೋ, ಒಂದು ತಿಂಗಳು ಲೇಟು.
ಹಾಂ, ನೆರಳಿಗೆ
ಹ್ಞೂ
ಬೇರೆ ಬೇರೆ ಹಣ್ಣಿನ ಗಿಡಗಳನ್ನೂ ಹಾಕ್ಬೋದಲ್ವಾ?
ಈಗೆಲ್ಲ ನೆಡ್ಬೇಕನಪ್ಪ.
ಹಾಂ.
ಇಲ್ಲಿ ಹೊಳೆ ವಸ್ತಿ ಎದ್ಬಿಡ್ತಿತ್ತು ಇದಕ್ಕೆ.
ಓ.
ಹೋದ ಸಲ ಮಣ್ಣು ಹೊಡಿಸ್ದೆ ಮೂರ ಒಂದೂವರೆ ಅಡಿ ಮಣ್ಣ ಪೂರ್ತಿ ಏಕ
ಹ್ಞೂ ಹ್ಞೂ ಎಷ್ಟು ಎಷ್ಟು ಲೋಡ್ ಓಡಿಸ್ತೀರಿ?
ಹೊಡಿಸ್ದೆ, ಒಂದು ಮೂರು ದಿವಸ ಹೊಡಿಸ್ದೆ. ಒಂದು ಏಳು. ಬಳೆ ತೋಟ ಪರವಾಗಿಲ್ವಾ? ಬೇರೆ ಎಲ್ಲಾರು ನೋಡಿದ್ಯಾ?
ನೋಡಿದ್ದೀನಿ, ಸೂಪರಾಗಿ ಬಂದೈತೆ.
ಹ್ಞೂ
ಆಮೇಲೆ ನೀವು ಗೌರ್ಮೆಂಟ್ ಗೊಬ್ಬರನ ಜಾಸ್ತಿ ಹಾಕಿಲ್ವಲ್ಲ,
ಹ್ಞೂ
ಹಸುವಿನ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಚೆನ್ನಾಗಿ ಹಾಕಿದ್ದೀರಿ, ಚೆನ್ನಾಗಿ ಬಂದೈತೆ.
ಈ ಗುದ್ಮಟ್ಟೆ ಎಲ್ಲ ಒಳಕ್ಕೆ ಹಾಕಿ ಇದು ಮಾಡಿಸಿದ್ದೀನಿ, ಅದು ಇನ್ನೂ ಹಿಡ್ದಿಲ್ಲ.
ಹ್ಞೂ, ಆವಾಗಲೇ
ಅದು ಹಿಡಿದ್ರೆ ಇನ್ನೂ ಸೂಪರ್ ಆಯ್ತವೆ.
ಈ ಥರ ಹಾಕ್ಬೇಕು, ಈ ಥರ ಅವಾಗೆಲ್ಲ ಕೊಳ್ತೋಯ್ತದೆ ಒಳಗೆ.
ಹಂಗೆ ಎಲ್ಲ ಅಡ್ಕಿರೋದು,
ಎಷ್ಟೋ ಜನ ಬೆಂಕಿ ಹಾಕ್ತಾರೆ, ತಪ್ಪದು.
ಒಂದು ಬೆಂಕಿ ಹಾಕಲ್ಲ ನಾನು.
ಹ್ಞೂ, ಅದಲ್ಲೇ ಗೊಬ್ಬರ ಆಗಿ ಎರೆಹುಳಗಳು ಜಾಸ್ತಿ ಆಯ್ತವೆ.
ಇಷ್ಟವೆಲ್ಲ ಇದುವರೆಗೂ ಒಂದು ತೆಗೆದು ಆಚೆಗೆ ಎಲ್ಲೋ ಕೆಲವೊಂದು ಆ ವಾಡೆ ಮಗ್ಲಲ್ಲಿ ಅಂದರೆ ಇದು
ಹಾಂ ಹಾಂ
ನೀರು ಅಲೆ ಹೊಡೆದಾಗ ಮಣ್ಗಿಣ್ಣು ಹೊಡ್ಕೊಂಡು ಅಂತ ಅದನ್ನ ಸ್ಟಾರ್ಟ್ ಮಾಡಿಬಿಟ್ರೆ ಒಂದು ಸುತ್ತ ಹಾಕಿಲ್ಲ, ಒಂದು ಒತ್ತಿಸ್ತಿಲ್ಲ ನಾನು ಇಷ್ಟೆಲ್ಲ ತೋಟದ.
ಹಾಂ. ಹ್ಞೂ. ಹ್ಞೂ.
ಬಾಳೆ ತೋಟ ಹೊಡೆಯೋ ರೋಟ್ರಿ ಅದೇ.
ಹ್ಞೂ.
ಕರೆಸ್ತೀನಿ ಒಂದ್ಸಲ, ಎಲ್ಲ ನೀಟಾಗಿ ಹಿಂಗೆ ಹೊಡಿತಾನೆ.
ಹ್ಞೂ.
ಪೂರ್ತಿ ಗೊಬ್ಬರ ಆಗುತ್ತೆ.
ನಿಜ, ಒಳ್ಳೆ ಗೊಬ್ಬರ ಆಯ್ತದೆ ಇದು.
ಹೆಂಗೆ ಗಂಟೆಗೆ? ಏನು ದೊಡ್ಡ ಟ್ಯಾಕ್ಟ್ರ್ ರೇಟ್ ಹೇಳ್ತಿದ್ದೀರೋ?